ಭಾಳ ಖುಷಿ ಆಗತ್ತೆ. ಹಾಗೆ ನಿಜವಾಗ್ಲೂ ಕೃಷ್ಣನ ಒಂದು ಇಸ್ಕಾನ್, ನಮ್ಮ ಇಸ್ಕಾನ್ ಅಂದಿದ ತಕ್ಷಣ ಕೃಷ್ಣನೇ ನಮಗೆ ಜ್ಞಾಪಕ ಬರೋದು. ಯಾಕಂದರೆ ಈಗ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಮಂತ್ರ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಅಂತ ಅಂದ್ಕೊಂಡ್ರೆ ಯಾವುದೇ ಕಷ್ಟ ಬಂದರೂ ದೂರ ಹೋಗುತ್ತೆ. ನನಗೆ ರಾತ್ರಿ ಅಕಸ್ಮಾತ್ ಬೆಳಗ್ಗೆ ಎದ್ದು ಕಾರ್ಯಕ್ರಮ ಮುಂಚಿತವಾಗಿ ಹೋಗಬೇಕು ಅಂದರೆ ಫಸ್ಟು ನಾನು ಎದ್ದಿದ ತಕ್ಷಣ ಈ ಒಂದು ಮಂತ್ರವನ್ನು ಪಠಿಸ್ಬಿಟ್ಟೆ ಆಮೇಲೆ ನಾನು ಮುಂದಿನ ದಿನ ಶುರು ಮಾಡೋದು. ಸೊ ಕೃಷ್ಣ ಅಂತಂದರೆ ಭಾಳ ಒಂದು ನಮಗೆ ಒಂದು ಪಾಸಿಟಿವ್ ಎನರ್ಜಿ, ನಿಜವಾಗ್ಲೂ ಅದು ಭಾಳ ಸತ್ಯ. ಹಾಗೆ ಇವತ್ತು ಸುಮಾರು ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಮಕ್ಕಳಿಗೆ ಒಳ್ಳೆ ಊಟ ದೊರಕ್ತಾ ಇದೆ ಈ ಒಂದು ಸಂಸ್ಥೆಯಿಂದ. ಭಾಳ ಹೆಮ್ಮೆಯ ವಿಷಯ ಇದು. ಹಾಗೆ ಮಹದೇವಪುರದಲ್ಲಿ ಎಲ್ಲ ಕಡೆ ಹೇಳ್ತಾರೆ ಮಕ್ಕಳು ತುಂಬ ಚೆನ್ನಾಗಿದೆ ಊಟ ಅಂದ್ಬಿಟ್ಟು, ಭಾಳ ಖುಷಿ ಆಗತ್ತೆ. ಹಾಗೆ ನರೇಂದ್ರ ಮೋದಿಜಿ ಅವರು ಪಿ ಎಂ ಪೋಷಣೆ ಎಂಬ ಅದರಿಂದನೂ ಮಕ್ಕಳಿಗೆ ಮೊಟ್ಟೆ, ಚಿಕ್ಕಿ ಇವೆಲ್ಲ ಕೊಡಬೇಕು ಅಂತ ಅಂದ್ಬಿಟ್ಟು ಅವರು ತಂದಿದ್ದಾರೆ, ಅದು ನಡೀತಾ ಇದೆ. ಈ ಎರಡರಿಂದನೂ ಮಕ್ಳಿಗೆ ಹೊಟ್ಟೆ ತುಂಬಿ ಮಕ್ಕಳು ಚೆನ್ನಾಗಿ ಓದ್ತಾರೆ, ಓದೋ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾರೆ. ಯಾಕಂದರೆ ಮಧ್ಯಾಹ್ನ ಮಕ್ಕಳಿಗೆ ಊಟ ಇಲ್ಲ ಅಂದರೆ ನಿಜವಾಗ್ಲೂ ಒಂದು ಬೇಸರದ ವಿಷಯ. ಯಾಕಂದರೆ ಸ್ವಲ್ಪ ಲೇಟ್ ಆಯಿತು ಅಂದರೆ ಮಕ್ಕಳು ಹಸ್ಕೊಂಡು ಕೂತ್ಕೊಂಡಿರ್ತಾರೆ. ಕೆಲವೊಂದು ಕಾರ್ಯಕ್ರಮ ಮುಗಿಸಿದ ಮೇಲೆ ಊಟ ಕೊಡ್ತೀವಿ ಅಂದರೆ ಮಕ್ಕಳು ಹಸ್ಕೊಂಡು ಕೂತ್ಕೊಳ್ತಾರೆ, ಅದು ನೋಡೋಕೆ ಭಾಳ ಬೇಜಾರಾಗುತ್ತೆ. ಮಕ್ಳಿಗೆ ಊಟ ಹೊಟ್ಟೆ ತುಂಬಲೇ ತುಂಬಿ ತುಂಬಿದ ಮೇಲೇ ಅವರು ಊಟ ಆದಮೇಲೆ ಅವರ ಅಡುಗೆ ಮೀನ ಓದೋ ಕಡೆ ಗಮನ ಕೊಡೋದು, ಅದು ಭಾಳ ಸಂತೋಷದ ವಿಷಯ. ಈ ದಿನ ಈ ಒಂದು ಕಿಚನ್ ಇಂದ, ಈ ಅಡುಗೆ ಮನೆಯಿಂದ ಎಲ್ಲ ಮಕ್ಕಳಿಗೆ ಒಳ್ಳೆ ಥರ ಊಟ ಸಿಗಲಿ, ಇನ್ನೂ ಹೆಚ್ಚಾಗಿ ಎಲ್ಲ ಕಡೆ ದೊರಕಲಿ ಅಂತ ಅಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬರುತ್ತೆ ಫುಡ್ಡು ತುಂಬ ಚೆನ್ನಾಗಿರುತ್ತೆ ಮೇಡಮ್, ಬಿಸಿ ಊಟ ತುಂಬಾ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ನಾನು ಕೇಳ್ತೀನಿ, ಈ ಊಟ ತಿಂದಮೇಲೆ ಮಕ್ಕಳೆಲ್ಲ ಚೆನ್ನಾಗಿರ್ತಾರಾ, ಹೇಗಿರುತ್ತೆ ಊಟ ಅಂತ. ಇಲ್ಲ, ತುಂಬ ಚೆನ್ನಾಗಿರುತ್ತೆ ಮೇಡಮ್, ಯಾವತ್ತೂ ಮಕ್ಕಳು ಹೇಳಿಲ್ಲ ಕಂಪ್ಲೇಂಟ್ಸು, ಹೊಟ್ಟೆ ನೋವು ಹೇಗೋ ಅಂತ. ಯಾಕಂದರೆ ಒಂದು ಸರಿ ನಾವು ಹೋದ್ಮೇಲೆ ಎಲ್ಲ ಚೆಕ್ ಮಾಡಬೇಕಾಗತ್ತೆ ಸರ್, ಹೋಗ್ಬಿಟ್ಟು ಹೇ ಹೇಗೆ ಇದೆ ಅನ್ನೋ ಕ್ವಾಲಿಟಿ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಹೇಳ್ತಾರೆ, ನಾವು ಟೇಸ್ಟ್ ಮಾಡಿದ್ದೀವಿ, ತುಂಬ ಚೆನ್ನಾಗಿದೆ, ಎಲ್ಲ ಕಡೆ ಹೈಜಿನಿಕ್ ಇದೆ, ಭಾಳ ಸಂತೋಷ ಆಗುತ್ತೆ. ಯಾಕಂದರೆ ನಾವು ಮನೆಯಲ್ಲಿ ಒಂದು ಹತ್ತು ಜನ ಅಡುಗೆ ಮಾಡೋಕ್ಕೆ ನಾವು ಕಷ್ಟ ಆಗುತ್ತೆ. ಈಗ ಸಾವಿರಾರು ಮಕ್ಕಳಿಗೆ, ಈಗ ಐದು ಸಾವಿರ ಜನ ಮಕ್ಕಳಿಗೆ ಈಗ ಅಡುಗೆ ಆಗ್ತಾಯಿತ್ತು. ಕಿಚನೆಲ್ಲ ಒಂದು ವೀಕ್ಷಣೆ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು, ವೆರಿ ಕ್ಲೀನ್ ಆ್ಯಂಡ್ ಹೈಜೆನಿಕ್. ಒಂದೊಂದು ಮಿಷನು ತುಂಬ ಕ್ಲೀನಾಗಿ ಆ್ಯಂಡ್ ಸ್ಟರ್ಲೈಸ್ಡ್ ಎಲ್ಲ ಪಾತ್ರೆಗಳು ನಿಜವಾಗ್ಲೂ ಸ್ಟೀಮ್ ಮಾಡಿ ತುಂಬ ಚೆನ್ನಾಗೇ, ವೆರಿ ನೀಟ್. ನಿಜವಾಗ್ಲೂ ಭಾಳ ಖುಷಿ ಆಗತ್ತೆ ಈ ಥರ ಒಂದು ಒಂದು ಸಂಸ್ಥೆಯನ್ನು ನಮ್ಮ ಮಹದೇವಪುರದಲ್ಲಿ ಇರೋದು ನಿಜವಾಗ್ಲೂ ಒಂದು ಈಗ ಬಂದಿರೋದು ಭಾಳ ಸೌಭಾಗ್ಯ, ಇದು ಭಾಳ ಖುಷಿ ಆಗತ್ತೆ. ಆ್ಯಕ್ಚುಲಿ ಇವತ್ತು ನಮ್ಮ ಯಜಮಾನ್ರು ಅರವಿಂದ್ ಲಿಂಬಾವಳಿ ಅವರು ಬರಬೇಕಾಗಿತ್ತು, ಅವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ, ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಅವ್ರು ಬಂದಿಲ್ಲ. ಒಂದು ಕ್ಷಮೆ ಇರಲಿ ಸರ್, ಯಾಕಂದರೆ ಅವ್ರಿಗೆ ಹುಷಾರಿರಲಿಲ್ಲ, ಅದಕ್ಕೆ ಬಂದಿಲ್ಲ.
ಅವ್ರು ಹೇಳಿದರು ನನಗೆ, ಸ್ವಲ್ಪನೂ ಲೇಟ್ ಮಾಡಬಾರ್ದು, ಆನ್ ಟೈಮ್ ಇರಬೇಕು. ಯೂಶ್ವಲಿ ನಾನು ಎಲ್ಲ ಕಾರ್ಯಕ್ರಮಕ್ಕೂ ಆನ್ ಟೈಮ್ ಇರ್ತೀನಿ. Maybe some five minutes ten minutes late ಆಗ್ಬೋದು. ಆದಷ್ಟು ನಾನು ಐದು ಹತ್ತು ನಿಮಿಷ ಮುಂಚಿತವಾಗಿ ನಾನು ಬರ್ತೀನಿ ಆನ್ ಟೈಮ್, because ನನ್ನ ಅದು ಟೈಮ್ ಸೆನ್ಸ್ ನನಗೆ ಸ್ಕೂಲ್ ಟೈಮ್ಸಿಂದನೂ.